ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥ ಭಾಗಂಜಿಕೀರ್ಷತಿ ಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. Meenarashi ಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ನಮ್ಮ ಚಾನಲ್ ಬರ್ತಾ ಇದ್ದೀರಾ ಅಥವಾ ಹಲವಾರು ಬಾರಿ ಬಂದಿದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪಾ ಅಂತಂದ್ರೆ, ಮೀನರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ನಿಗೂಢವಾದ ಮೂರು ಎಚ್ಚರಿಕೆಗಳು. ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡೋಣ ಬನ್ನಿ. ಮಾರ್ಚ್ ತಿಂಗಳಲ್ಲಿ ನಿಮ್ಮ ರಾಶಿಗೆ ಬುಧ ಗ್ರಹ ಬರ್ತಾನೆ. 7ನೇ ತಾರೀಕು ನಿಮ್ಮ ರಾಶಿಗೆ ಬುಧ ಗ್ರಹ ಬಂದು ನೀಚ ಸ್ಥಿತಿಗೆ ಬಂದ್ಬಿಡ್ತಾನೆ. ಅದೇ 7ನೇ ತಾರೀಕೆ ನಿಮ್ಮ ವ್ಯಯ 12ನೇ ಮನೆ ಕುಂಭ ರಾಶಿಗೆ ಶುಕ್ರ ಬಂದ್ಬಿಡ್ತಾನೆ. ಬುಧ ನೀಚ, ಶುಕ್ರ ವ್ಯಯ ಆಗ್ಬಿಡ್ತಾನೆ. ಸೊ ಆದ್ರಿಂದ 7ನೇ ತಾರೀಕು ಅಷ್ಟು ಇದಿಲ್ಲ, 7ನೇ ತಾರೀಕು ನಂತರ. ನೆಕ್ಸ್ಟ್ ಮಾರ್ಚ್ 14ನೇ ತಾರೀಕಿನ ನಂತರ ನಿಮ್ಮ ರಾಶಿಗೆ ರವಿಗ್ರಹ ಷಷ್ಠ್ಯಾಧಿಪತಿ ನಿಮ್ಮ ರಾಶಿಗೆ ಬರ್ತಾನೆ. ಇನ್ನು ಮಾರ್ಚ್ 15ನೇ ತಾರೀಕಿನ ನಂತರ 12ನೇ ಮನೆಗೆ ಕುಂಭರಾಶಿಗೆ ಕುಜಗ್ರಹ ಬಂದ್ಬಿಡ್ತಾನೆ. ಅದೇ ತನಕ ಚೆನ್ನಾಗಿದ್ದವನು. ಇನ್ನು ಮಾರ್ಚ್ 25ನೇ ತಾರೀಕಿನ ನಂತರ ನಿಮ್ಮ ರಾಶಿಯಿಂದ ಮುಂದಿನ ರಾಶಿಗೆ ಬುಧಗ್ರಹ ಹೋಗ್ತಾನೆ. ಇದು ಗ್ರಹ ಸ್ಥಿತಿಗಳು. ಗ್ರಹ ಸ್ಥಿತಿಗಳಿರ್ಬೇಕಾದ್ರೆ ಎಚ್ಚರಿಕೆ ನೋಡೋಣ. ಮೊದಲನೇ ಎಚ್ಚರಿಕೆ ಮೀನರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೋಡಿ, ಮಾರ್ಚ್ ತಿಂಗಳು ಅಷ್ಟು ಸುಲಭವಾಗಿಲ್ಲ ಮೀನರಾಶಿಯವರಿಗೆ. ಬಹಳಷ್ಟು ಸಮಸ್ಯೆಗಳು, ಎಚ್ಚರಿಕೆಗಳು ಬಹಳ ಕೊಡ್ಬೇಕಾಗ್ತದೆ. ನಾನು ಅದನ್ನ ಮಿನಿಮೈಸ್ ಮಾಡಿ ಹೇಳಲಿಕ್ಕೆ ಟ್ರೈ ಮಾಡ್ತೇನೆ. ನೋಡಿ, ನಿಮ್ಮ ರಾಶಿಗೆಲ್ಲಿ 7ನೇ ತಾರೀಕು ದಾಟ್ಬಿಡ್ತು ಅಂದ್ರೆ ನಿಮ್ಮ ರಾಶಿಯಲ್ಲೇ ನೀಚ ಸ್ಥಿತಿಯಲ್ಲಿ ಬುಧ. ಬುಧ ಯಾರು? ನಿಮಗೆ ಚತುರ್ಥಾಧಿಪತಿ, ಸಪ್ತಮಾಧಿಪತಿ. ಚತುರ್ಥ ಸಪ್ತಮಾಧಿಪತಿಗೆ ರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿ ಇದ್ದಾರೆ. ಸಪ್ತಮಾಧಿಪತಿ ನೀಚ ಅಂತಂದಾಗ ಬಹಳ ನಿಮಗೆ ಸಮಸ್ಯೆ ಆಗ್ತಕ್ಕಂಥದ್ದು. ನಿಮ್ಮ ಸ್ನೇಹಿತರು ನಿಮಗೆ ಕೈ ಕೊಟ್ಬಿಡ್ತಾರೆ. ಯಾವುದೇ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್, ನಿಮ್ಮ ಫ್ರೆಂಡ್ಸ್ ನಿಮಗೆ ಸಹಾಯ ಮಾಡೋದಿಲ್ಲ. ನಿಮ್ಮ ದೂರ ಪ್ರಯಾಣಗಳು ಎಲ್ಲ ವೇಸ್ಟ್ ಆಗ್ಬಿಡುತ್ತೆ, ಆಗದೇ ಇಲ್ಲ. ಎಲ್ಲೆಲ್ಲೋ ಹೋಗ್ಬೇಕು ಅನ್ಕೊಂಡಿದ್ದೆ, 7ನೇ ತಾರೀಕು ನಂತರ 25ನೇ ತಾರೀಕುವರೆಗೆ ನಿಮಗೆಲ್ಲೂ ಹೋಗಕ್ಕೆ ಆಗಲ್ಲ, ಒಂದೇ ಕಡೆ ಕೂಡಾಕದಂಗ ಆಗ್ಬಿಡುತ್ತೆ, ಅನಿವಾರ್ಯತೆ ಸೃಷ್ಟಿ ಆಗ್ಬಿಡುತ್ತೆ. ಚತುರ್ಥಾಧಿಪತಿ ಆಗ್ತಕ್ಕಂತ ಬುಧನು ನೀಚ ಸ್ಥಿತಿ ಆಗ್ಬಿಡ್ತಾನೆ. ಆದ್ರಿಂದ ನಿಮಗೆ ತಾಯಿ ಆರೋಗ್ಯ ಹಾಳಾಗ್ತಾ ಇರ್ತದೆ. ನಿಮ್ಮ ಮಾತುಗಳು ತುಂಬಾ ಸಮಸ್ಯೆದಾಯಕ. ನೀವು ಮಾತಾಡಿದ್ರೆ, ನೀವು ಯಾವ್ದೋ ಉದ್ದೇಶದಿಂದ ಮಾತಾಡಿದ್ರೆ ಅವ್ರು ಯಾವ್ದೋ ಉದ್ದೇಶದಿಂದ ತಿಳ್ಕೊಂಡ್ಬಿಡ್ತಾರೆ, ಅವ್ರು ಬೇರೆ ಏನೋ ಅನ್ಕೊಂಡ್ಬಿಡ್ತಾರೆ, ತಪ್ಪು ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೆ ನಿಮ್ಮನ್ನ.
ತಾಯಿಗೆ ಆರೋಗ್ಯ ಹಾಳಾಗ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆ ಹಾಳಾಗ್ತಕ್ಕಂಥದ್ದು, ನಿಮ್ಮ ಮಾತು ಹಾಳಾಗ್ತಕ್ಕಂಥದ್ದು, ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ಸಮಸ್ಯೆ, ಸಪ್ತಮಾಧಿಪತಿಗೆ ನೀಚ, ಮಾತುಕತೆ ಆಗಿ ಒಳ್ಳೆ ಮಾತುಕತೆನೇ ಮುಗಿದೋಗಿರ್ತಕ್ಕಂಥ ಸಂಬಂಧಗಳು ಕಟ್ಟಾಗ್ಬಿಟ್ರು ಆಶ್ಚರ್ಯ ಇಲ್ಲ. ಹೊಸದಾಗಿ ಹುಡುಕ್ತಾ ಇದೀವಿ ಅಂದ್ರೆ ಸಿಗದಲ್ಲೇ ಬಿಡ್ರಿ 5ರಿಂದ 25ರ ತನಕ. ಆಗ್ಲೇ ಫಿಕ್ಸ್ ಆಗಿರೋದು ಕ್ಯಾನ್ಸಲ್ ಆಗ್ಬಿಡುತ್ತಲ್ಲ ಕೆಲವರಿಗೆ, ಫಿಕ್ಸ್ ಆಗಿರ್ತಕ್ಕಂಥವ್ರಿಗೆ. ಇನ್ನು ಮದುವೆ ಆಗಿರ್ತಕ್ಕಂಥವ್ರಿಗೆ ದಾಂಪತ್ಯ ಕಲಹಗಳು, ಸಪ್ತಮಾಧಿಪತಿ ನೀಚ ಸ್ಥಿತಿಯಲ್ಲಿದ್ದಾಗ ದಾಂಪತ್ಯ ಕಲಹಗಳು ಇಲ್ಲ ಅಂತಂದ್ರೆ ಲೈಫ್ ಪಾರ್ಟ್ನರ್ ಏನಿದಾರಲ್ಲ ಬಾಳ ಸಂಗಾತಿ ಅವರಿಗೆ ಅನಾರೋಗ್ಯ. ಎರಡರಲ್ಲೊಂದೊಂದು ಮೀನ ರಾಶಿಯವರಿಗೆ ಸಾಧ್ಯತೆಗಳು. ಯಾಕಂದ್ರೆ ಆ ಬುಧ ನೀಚತ್ವದಿಂದ ಎಲ್ಲಾ ಸಮಸ್ಯೆಗಳಿಗೂ ಒಂದೇ ಕಾರಣ ಬುಧ. ಅರ್ಥ ಆಯ್ತಾ? ಸೊ 7ನೇ ತಾರೀಕಿಂದ 25ನೇ ತಾರೀಕಿನ ತನಕ ಈ ಎಲ್ಲ ವಿಚಾರಗಳಲ್ಲಿ ಮೀನರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಪರಿಹಾರಗಳ ಸ್ವರೂಪವಾಗಿ ಪ್ರತಿ ದಿವಸ ವಿಷ್ಣು ಸಹಸ್ರನಾಮವನ್ನ ಓದಬೇಕು ಅಥವಾ ಕೇಳಿಸ್ಕೊಳ್ಬೇಕು. ಯೂಟ್ಯೂಬ್ ಎಲ್ಲ ಸಿಗುತ್ತೆ MS Subbulakshmi ಅವ್ರದ್ದು, ಪ್ರತಿದಿನ ಕೇಳಿಸ್ಕೊಳ್ಳಿ, ಅಥವಾ ಬಾಯಾಟ್ ಮಾಡ್ಕೊಂಡು ಓದ್ಕೊಳ್ಳಿ, ತುಂಬಾ ಅವಶ್ಯಕತೆ ಇದೆ. ಇಲ್ಲ ಒಂದು ವಿಷ್ಣು ಸಂಬಂಧಿತವಾದಂತಹ ದೇಗುಲಗಳಿಗೆ ಹೋಗಿ ಒಂದು ದರ್ಶನ, ಪ್ರಾರ್ಥನೆ, ಪೂಜೆ ಇತ್ಯಾದಿಗಳೇನಾದ್ರು ಮಾಡ್ಕೊಂಡು ಬನ್ನಿ. ಬುಧವಾರಗಳಲ್ಲಿ ಹೋಗಿ ತುಳಸಿಯಲ್ಲಿ ಸ್ವಾಮಿಗೆ ಅರ್ಚನೆ ಮಾಡಿಸಿ. ವಿಷ್ಣು ಸಂಬಂಧಿತ ದೇವಸ್ಥಾನ, ರಾಮ, ಕೃಷ್ಣ, ನರಸಿಂಹ, ರಂಗನಾಥ, ವೆಂಕಟೇಶ್ವರ ಯಾವ್ದಾದ್ರು ಪರವಾಗಿಲ್ಲ. ಒಳ್ಳೇದಾಗ್ಲಿ. ನೆಕ್ಸ್ಟ್, ಬುಧನ ಅಭಿಮಾನಿ ದೇವರು ಮಹಾವಿಷ್ಣು. ಆದ್ರಿಂದ ನಾವು ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಫೆಬ್ರವರಿ 24ನೇ ತಾರೀಕೆ ಮಾಡಿ ನಿಮಗೆ ವಿಶೇಷವಾದಂತಹ ಒಂದು ಪ್ರಸಾದ ಕಳಿಸ್ಕೊಡ್ತೇವೆ. ಒಂದು ಅರುಣಮಣಿ ಅನ್ನುವಂತಹ ಉಂಗುರ ಪ್ರಸಾದವನ್ನು ಕಳಿಸ್ಕೊಡ್ತೇವೆ ನಿಮಗೆ ಧಾರಣೆ ಮಾಡ್ಕೊಳ್ಳೋಕೆ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋ ಎಂಡ್ ತನಕ ನೋಡಿ. ತುಂಬಾ ವಿಶೇಷವಾದಂತಹ ಉಂಗುರ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡ್ರೆ ನಿಮ್ಮ ಹೆಸರು ಸಂಕಲ್ಪ ಮಾಡಿ ಹೋಮ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ ಧಾರಣೆ ಮಾಡ್ಕೊಳ್ಳೋಕೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರ್ಚನೆ ಇರುತ್ತೆ ನಿಮಗೆ ಡೈಲಿ ಹಚ್ಕೊಳ್ಳೋಕೆ ಹಣೆಗೆ. ಒಳ್ಳೇದಾಗ್ಲಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಈ ಒಂದು ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗಳಿಗೆ ಅಥವಾ ವಿಡಿಯೋ ಎಂಡ್ ತನಕ ನೋಡಿ. ನೆಕ್ಸ್ಟ್, ಎರಡನೇ ಎಚ್ಚರಿಕೆ ಮೀನರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಉದ್ಯೋಗಿಗಳಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುವ ಸಾಧ್ಯತೆಗಳಿದಾವೆ. ನೀವು ಮೀನರಾಶಿಯವರಾಗಿದ್ದು ರಾಜಕೀಯದಲ್ಲಿದ್ರೆ, ನೀವು ಮೀನರಾಶಿಯವರಾಗಿದ್ದು ಸರ್ಕಾರಿ ಉದ್ಯೋಗಿ ಆಗಿದ್ರೆ, ಅಥವಾ ನೀವು ಮೀನರಾಶಿಯವರಾಗಿದ್ದು ದೊಡ್ಡ ಬಿಸ್ನೆಸ್ ಮ್ಯಾನ್, ಇಂಡಸ್ಟ್ರಿಯಲಿಸ್ಟ್, ವ್ಯಾಪಾರಿ ಆಗಿದ್ರು ಸಹ ಸಮಸ್ಯೆ ಹೇಗೆ ಅಂತ ಹೇಳ್ತೀನಿ ಕೇಳಿ. ಮೂರು ಜನಕ್ಕೂ ಬೇರೆ ಬೇರೆ ತರದ್ದಲ್ಲ, ಮೂರು ಜನಕ್ಕೂ ಇಂಟರ್ಲಿಂಕ್ ಆಗಿ ಒಂದೇ ರೀತಿಯ ಸಮಸ್ಯೆ ಬರುತ್ತೆ. ಅದು ಬಂದು ಟ್ಯಾಕ್ಸ್. ನಿಮಗೆ ಏನು ಇನ್ಕಮ್ ಟ್ಯಾಕ್ಸ್ ಇಂದ ನೋಟಿಸ್ಗಳು ಬರ್ತಕ್ಕಂಥದ್ದು, ಇನ್ಕಮ್ ಟ್ಯಾಕ್ಸ್ ಅಟ್ಯಾಕ್ ಮಾಡ್ತಕ್ಕಂಥದ್ದು, ಒಂದಿಷ್ಟು ದುಡ್ಡಿನ ಅವ್ಯವಹಾರಗಳು ಅಂತ ಹೇಳಿ ನಿಮ್ಮ ಮೇಲೆ ಆಪಾದನೆಗಳು ಬರತಕ್ಕಂಥದ್ದು, ನೀವೆಲ್ಲ ದುಡ್ಡು ತಿಂದು ಬಿಟ್ಟಿದ್ದೀರಾ ಅಂತ ನಿಮ್ಮ ಮೇಲೆ ಆಪಾದನೆಗಳು ಬರತಕ್ಕಂಥದ್ದು, ಏನಾದ್ರೂ ನೀವು ಇಂಡಸ್ಟ್ರಿಯಲಿಸ್ಟು, ಬಿಸ್ನೆಸ್ ಮೆನ್, ವ್ಯಾಪಾರಿಗಳು ಬೇರೆ ಬೇರೆ ಏನಾದ್ರು ಆಗಿದ್ರೆ ನಿಮಗೆ ಸರ್ಕಾರದಿಂದ ನೋಟಿಸ್ಗಳು ಬರ್ತಕ್ಕಂಥದ್ದು. ನೀವು ಅದನ್ನ ಸರಿ ಮಾಡಿಲ್ಲ, ನೀವು ಅಲ್ಲಿ ಉಲ್ಲಂಘನೆ ಮಾಡಿದಿರಾ, ಈ ಟ್ಯಾಕ್ಸ್ ಕಟ್ಟಿಲ್ಲ, ಆ ಬಿಲ್ ಸರಿ ಇಲ್ಲ, GST ಸಮಸ್ಯೆ ಆಗಿದೆ, GST bill ಕಟ್ಟಿಲ್ಲ, ಬಿಲ್ಲೇ ಮೇಂಟೈನ್ ಮಾಡಿಲ್ಲ, ಬುಕ್ಸ್ ಮೇಂಟೈನ್ ಮಾಡಿ, ಸಾವಿರ ಸಾವಿರ ಇರ್ತದೆ. ಸೊ ಮೀನ್ ರಾಶಿಯವರಿಗೆ ಈ ಎಲ್ಲ ಸಂಬಂಧಿತವಾದಂಥದ್ದು ಸರ್ಕಾರದಿಂದ ಸಮಸ್ಯೆ, ಸರ್ಕಾರಿ ಉದ್ಯೋಗಿಗಳಿಗೆ ಸಮಸ್ಯೆ, ರಾಜಕೀಯದವರಿಗೆ ಒಂದಿಷ್ಟು ಆಪಾದನೆಗಳು ನಿಮ್ಮ ಮೇಲೆ. ಷಷ್ಠಾಧಿಪತಿ ನಿಮ್ಮ ರಾಶಿಯಲ್ಲಿದ್ರೆ ಬಿಡ್ತಾನ ರವಿ 14ನೇ ತಾರೀಕು ನಂತರ ಎಲ್ಲೂ ತಪ್ಪಿಸ್ಕೊಳಕ್ಕಾಗಲ್ಲ, ಲಾಕ್ ಆಗ್ಬಿಡ್ತೀರಾ. ವ್ಯಯದಲ್ಲಿ ಶನಿ, ವ್ಯಯದಲ್ಲಿ ನಿಮಗೆ ಕುಜ, ವ್ಯಯದಲ್ಲಿ ಶುಕ್ರ, ನಿಮ್ಮ ರಾಶಿಯಲ್ಲಿ ಬುಧ ನೀಚ ಸ್ಥಿತಿಯಲ್ಲಿ ನಿಮ್ಮ ಸ್ನೇಹಿತರು ಕೈ ಕೊಟ್ಬಿಡ್ತಾರೆ ನೋಡಿ. ಇದು ಎಷ್ಟನೇ ಎಚ್ಚರಿಕೆ ಅಂತ ಹೇಳ್ಬೇಕು ಗೊತ್ತಿಲ್ಲ ನೋಡಿ. ಇಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರ್ತೀರಾ, ಎಷ್ಟೋ ಜನ ಸ್ನೇಹಿತರಿಗೆ ಎಷ್ಟೋ ಎಷ್ಟೋ ಕಷ್ಟಗಳಲ್ಲಿ ನೀವು ಸಹಾಯ ಮಾಡಿದ್ದೀರಾ. ಬಟ್ ಈಗ ನೀವು ಕಷ್ಟದಲ್ಲಿದ್ದಾಗ ಯಾರು ನಿಮ್ ಫೋನ್ ಎತ್ತಲ್ಲ, ಅಲ್ಲೆಲ್ಲೋ ಇದೀನಿ ಅಂತ ಸುಳ್ಳು ಹೇಳ್ತಾರೆ. ಯಾಕೆ? ನಿಮ್ ಜೊತೆಗೆ ಅವ್ರ ಹೆಸರು ತಳ್ಕಾಕೊಂಡ್ಬಿಡುತ್ತೆ ಅನ್ನುವ ಹೆದರಿಕೆ. ಇವನೊಬ್ಬನೇ ಮುಳುಗಲ್ಲ, ನಮ್ಮನ್ನು ಸೇರ್ಸಿ ಮುಳುಗಿಸ್ಬಿಡ್ತಾನೆ, ಈ ಅಮ್ಮ ಒಬ್ಳೆ ಸಿಗಾಕಲ್ಲ, ನಮ್ಮನ್ನು ಹಾಳು ಮಾಡ್ಬಿಡ್ತಾಳೆ ಅನ್ನೋ ಕಾರಣಕ್ಕೆ ನಿಮ್ಮಿಂದ ತಪ್ಸ್ಕೊಳ್ಳೋದು. ನಿಮ್ಮಿಂದ ಉಪಕಾರ ಆಗ್ಬೇಕಾದ್ರೆ ಎಲ್ಲರೂ, ನಿಮ್ಮ ಕಷ್ಟದಲ್ಲಿದ್ದಾಗ ಯಾರು ಬರಲ್ಲ. ಇದು ನಿಮಗೆ ಅನುಭವಕ್ಕೆ ಬರುತ್ತೆ ಮಾರ್ಚ್ ತಿಂಗಳಲ್ಲಿ. ಬಬ್ಬಬ್ಬಬ್ಬಬ್ಬ, ನನ್ನ ಹತ್ರ ಇಷ್ಟೆಲ್ಲಾ ಸಹಾಯ ತಗೊಂಡ್ರಿ, ನನಗೇ ನೀವೊಬ್ಬರು ಬರ್ಲಿಲ್ವಲ್ಲಪ್ಪ, ಇನ್ಮೇಲೆ ಯಾರಿಗೂ ಹೆಲ್ಪ್ ಮಾಡಬಾರ್ದು ಗುರುಗಳೇ ಅನ್ನುವಂತಹ ಒಂದು ಮನಸ್ಥಿತಿ ಬೇಸರ ಆಗತ್ತೆ ಮನಸ್ಸಿಗೆ. ಇದರಿಂದ ಹೊರಬರಬೇಕು ಅಂತಂದ್ರೆ ರವಿ ಆರಾಧನೆ ಆಗಬೇಕು, ವ್ಯಯದಲ್ಲಿರುವ ಗ್ರಹಗಳಿಗೆ ಆರಾಧನೆ ಆಗಬೇಕು. ಅದೆಲ್ಲ ಫೆಬ್ರವರಿ 24ಕ್ಕೆ ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ಅತ್ಯಂತ ಅವಶ್ಯಕತೆ ಇದೆ ನಿಮಗೆ. ಅದರ ಜೊತೆಗೆ ನಾವು ಲಕ್ಷ್ಮಿ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟದ್ರವ್ಯ ಅಷ್ಟಸಿದ್ಧಿ ಮಹಾಲಕ್ಷ್ಮೀ ಸುದರ್ಶನ ಹೋಮ ಅಂತ. ಅದರಲ್ಲಿ ಅರುಣಮಣಿ ಅನ್ನುವ ಉಂಗುರವನ್ನು ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ದೇವೆ. ಅವ್ರು ಯಾರು ಬೇಕಾಗಿಲ್ಲ, ದೇವರೇ ನಿಮ್ಮನ್ನು ಕಾಪಾಡ್ಕೊಳ್ತಾನೆ, ದೇವರೇ ನಿಮ್ಮನ್ನು ರಕ್ಷಿಸ್ತಾನೆ. ದೇವ್ರನ್ನ ನೆಚ್ಕೊಂಡು ನಂಬ್ಕೊಂಡು ಹೋಗಿ ಒಳ್ಳೇದಾಗ್ತದೆ. ಈ ವಿಡಿಯೋ ಎಂಡ್ ತನಕ ನೋಡಿ, ಆ ಎಂಡಲ್ಲಿ ನಿಮಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತೇನೆ, ಆಯ್ತಾ? ನೆಕ್ಸ್ಟ್ ಮೂರನೇ ಎಚ್ಚರಿಕೆ ಮೀನರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಒಂದು ವಿಚಿತ್ರವಾದಂತಹ ಆರೋಗ್ಯ ಬಾಧೆ, ಒಂದು ನಿಗೂಢವಾದ ಆರೋಗ್ಯ ಬಾಧೆ, ಅದು ಏನು ಅಂತಾನೆ ಗೊತ್ತಾಗದೇ ಇರೋ ರೀತಿಯಲ್ಲಿ ನಿಮಗೆ ಆರೋಗ್ಯ ಬಾಧೆ ಕಾಡುವ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಎಚ್ಚರ. ಒಂದು ಫ್ಲೂ ತರ, ಅಂದ್ರೆ ಈ ಎಂತ ಹೇಳ್ತೀವಿ ನಿಮಗೆ, ಯಾವ್ದೋ ತುಂಬಾ ಕೆಮ್ತಾ ಇದ್ರು, ನೀವಂತ ಏರಿಯಾದಲ್ಲಿ ಹೋದ್ರಿ, ಅದರಿಂದ ಇನ್ಫೆಕ್ಷನ್ ಆಯ್ತು, ಆ ತರಹ ಗಾಳಿಯ ಮುಖಾಂತರವಾಗಿ ಆಗುವ ಇನ್ಫೆಕ್ಷನ್ಗಳು ಇದು ಮೀನರಾಶಿಯವರಿಗೆ ಜಾಸ್ತಿ ಕಾಡಲಿದೆ ಈ ಒಂದು ಮಾರ್ಚ್ ತಿಂಗಳಲ್ಲಿ, ಗೊತ್ತಾಯ್ತಲ್ವಾ? ಆದ್ರೆ ಹೊರಗಡೆ ಹೋಗ್ಬೇಕಾದ್ರೆ ಮಾಸ್ಕ್ ಅನ್ನು ಹಾಕೊಂಡು ಹೋಗ್ತಕ್ಕಂಥದ್ದು ತುಂಬಾ ಅವಶ್ಯಕ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಕೆಲವಿಷ್ಟು ಸೂಕ್ಷ್ಮವಾದಂತಹ ಏರಿಯಾಸ್ ನೀವು ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ತುಂಬಾ ಧೂಳಿರುವಂಥದ್ದು, ತುಂಬಾ ಪೊಲ್ಯೂಟೆಡ್ ಏರಿಯಾಗಳು ಅಥವಾ ಹಾಸ್ಪಿಟಲ್ಸ್ಗಳು, ಅಲ್ಲಿ ತುಂಬಾ ಅನಾರೋಗ್ಯ ಪೀಡಿತರು ಒದ್ದಾಡ್ತಾ ಇದ್ದಾರೆ, ನೀವು ಹೋಗ್ಬಿಟ್ಟು ಯಾರೋ ತುಂಬಾ ಒಬ್ರು ಇದ್ದಾರೆ ಮಾತಾಡ್ಸ್ಕೊಂಡ್ಬಂದ್ಬಿಡೋಣ ಅಂತ ಹೋಗ್ಬಿಡುವಂಥದ್ದು, ಇದೆಲ್ಲ. ಅಥವಾ ನೀವು ಹೋಗ್ಬೇಡಿ ಅಂತ ಹೇಳಲ್ಲ, ಮಾಸ್ಕ್ ಎಲ್ಲ ಕರೆಕ್ಟಾಗಿ ಹಾಕೊಂಡು ಹೋಗಿ. ಇಲ್ಲಿ ಇನ್ನೂ ಒಂದು ಹೇಳ್ತಾರೆ, ನರಗಳಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಸಮಸ್ಯೆಗಳು, ಗಂಟಲಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು. ಗಂಟಲು ನೋವು ತುಂಬಾ ಜಾಸ್ತಿ ಆಗೋದು, ಎಂಜಲು ಕೂಡ ನುಂಗಕ್ಕಾಗಲ್ಲ ಸರ್, ಅನ್ನ ಒಂದು ತುತ್ತು ಅನ್ನ ನುಂಗಕ್ಕಾಗಲ್ಲ, ಒಂದು ಮುದ್ದೆ ನುಂಗಕ್ಕಾಗಲ್ಲ ರೀ, ತುಂಬಾ ಗಂಟಲು ನೋವು ಅನ್ನುವಂಥದ್ದು, ಇದೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ಇನ್ನೂ ಒಂದು ಬೇಸರದ ಸಂಗತಿ ಅಂತಂದ್ರೆ ಸಂತಾನಕ್ಕೆ ಪ್ರಯತ್ನ ಮಾಡೋರ್ಗೂ ಹಿನ್ನಡೆ ಆಗ್ಬಿಡುತ್ತೆ. ಸ್ವಲ್ಪ ಗಂಡಸರಿಗೆ ಜಾಸ್ತಿ ಆಗ್ಬೋದು ಅದು ಸಮಸ್ಯೆ, ಸ್ವಲ್ಪ ಸ್ಪರ್ಮ್ ಕೌಂಟ್ಸ್ ಎಲ್ಲ ಕಡಿಮೆ ಆಗ್ತಕ್ಕಂಥದ್ದು ಇದೆಲ್ಲ. ಆಮೇಲೆ ನಿಮ್ಮ ಇಮ್ಯುನಿಟಿ ಪವರ್ ಅಂತಾರಲ್ಲ, ಮೀನರಾಶಿಯವರ ಇಮ್ಯುನಿಟಿ ಪವರ್ ಸ್ವಲ್ಪ ಹೊಡೆತ ಕೊಡ್ತಕ್ಕಂಥದ್ದು, ಹೊರಗಿಂದ ಬರತಕ್ಕಂಥ ಜಾಸ್ತಿ. ಇನ್ನು ಆಯುರ್ವೇದದ ಒಂದು ದೃಷ್ಟಿಕೋನದಲ್ಲಿ ಹೇಳ್ಬೇಕು ಅಂತಂದ್ರೆ ವಾತ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ. ವಾತ ಸಮಸ್ಯೆ, ಪಿತ್ತ ಸಮಸ್ಯೆ ಆಗಲ್ಲ, ವಾತ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ. ಕಾಲು ಊದ್ಕೊಳ್ತಕ್ಕಂಥದ್ದು, ಏನೋ ಬಾಡಿಯಲ್ಲೆಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸರ್, ಇಲ್ಲೆಲ್ಲ ಏನೋ ಚುಚ್ಚದಂಗಾಗುತ್ತೆ, ಓಡಾಡುತ್ತೆ ಸರ್ ನೋವು ಅಂತಾರಲ್ಲ, ಏರ್ ಒಳಗಡೆ ಓಡಾಡೋದು ಗೊತ್ತಾಗತ್ತೆ ನಿಮಗೆ. ವಾತ ಸಮಸ್ಯೆ ಜಾಸ್ತಿ ಆಗತ್ತೆ. ಇದೆಲ್ಲ ಆರೋಗ್ಯ ಬಾಧೆಗಳೇ. ಅದು ನಮ್ಮ ಅದು ಕಡಿಮೆ ಆಗದ ಮೇಲೆ ಗಂಟಲಿಗೆ ಸಂಬಂಧಪಟ್ಟದ್ದು ಅಂತಂದ್ರೆ ಮಾತಿಗೆ ಸಂಬಂಧಪಟ್ಟಂಥದ್ದು ಬರುತ್ತೆ. ಮಾತಾಡೋಕ್ಕಾಗಲ್ಲ ಸರ್ ಗಂಟಲು ನೋವಿಂದಾಗಿ, ನಾಲ್ಗೆ ಉರಿ, ಗಂಟಲು ಉರಿ, ಮೌನ. 5ನೇ ತಾರೀಕಿಂದ 25ನೇ ತಾರೀಕಿನ ತನಕ ನಿಮ್ದು ಅನಿವಾರ್ಯವಾಗಿ ಮೌನ. ಡಾಕ್ಟರ್ ಹೇಳಿದ್ರು ಅಂತ ಮೌನ, ಅಥವಾ ನೀವು ಮಾತಾಡೋಕ್ಕಾಗದೆ ಮೌನ, ಏನೋ ಒಂದು ಮೌನ. ಇಲ್ಲಿ ವಾಗ್ದೇವಿ ಅನುಗ್ರಹ ಬೇಕು. ಈ ವಿಡಿಯೋ ಎಂಡಲ್ಲಿ ನಾನೊಂದು ವಿಶೇಷವಾದ ವಾಗ್ದೇವಿ ಮಂತ್ರವನ್ನು ಹೇಳ್ತೇನೆ, ಡೈಲಿ ಅದನ್ನು ಕೇಳಿಸ್ಕೊಳ್ಳಿ, ರಿಪೀಟೆಡ್ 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 ಕೇಳಿಸ್ಕೊಳ್ತಾ ಇರಿ. ಅದನ್ನ ಒಂದು 10,000 ಕೇಳಿಸ್ಕೊಳ್ಳಿ ಡೈಲಿ, ತುಂಬಾ ಅನುಕೂಲ ಆಗುತ್ತೆ. ಇಲ್ಲ ಅಂದ್ರೆ ನಾವು ಈ ಅಷ್ಟಸಿದ್ಧಿ ಮಹಾಲಕ್ಷ್ಮಿ ಲಕ್ಷ್ಮೀ ಸುದರ್ಶನ ಹೋಮ ಮಾಡ್ತೀಯಲ್ಲ, ಅದ್ರ ಜೊತೆ ಅದರ ಅಷ್ಟಸಿದ್ಧಿಯಲ್ಲಿ ಆರೋಗ್ಯನೂ ಒಂದು, 8 ಸಿದ್ಧಿಗಳಲ್ಲಿ ಆರೋಗ್ಯ ಸಿದ್ಧಿಯೂ ಒಂದು. ಜೊತೆಗೆ ವಾಗೀಶ್ವರಿ ಹೋಮ ಅಂತಾನೆ ಮಾಡ್ತಾ ಇದ್ದೇವೆ. ನೀವು ಮಾತಾಡಬೇಕು, ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಬೇಕು, ನೀವು ಎಲ್ಲೂ ಸೋಲಬಾರದು ಮಾತಲ್ಲಿ, ಎಲ್ಲರೂ ನಿಮ್ಗೆ ಚೆನ್ನಾಗಿರ್ಬೇಕು, ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯೆ ಬರಬೇಕು. ವಾಗೀಶ್ವರಿ ಹೋಮದಿಂದ ಮಾತ್ರ ಸಾಧ್ಯ, ಅದನ್ನೇ ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ವಾಗೀಶ್ವರಿ ಹೋಮ, ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಸಂತಾನ ಗೋಪಾಲ ಹೋಮ. ಯಾಕಂದ್ರೆ ಸಂತಾನಕ್ಕೂ ಪ್ರಾಬ್ಲಮ್ ಆಗಬಾರ್ದು ಅನ್ನುವ ದೃಷ್ಟಿಯಿಂದ ಸಂತಾನ ಗೋಪಾಲ ಹೋಮ, ಹಲವಾರು ಹೋಮಗಳಿದಾವೆ. ಈಗ ಪರಿಹಾರಗಳ ಬಗ್ಗೆ ಹೇಳ್ತೇನೆ, ಆ ಪರಿಹಾರ ನೋಡ್ಕೊಂಬರೋಣ ಬನ್ನಿ. ಪರಿಹಾರ ಏನಪ್ಪಾ ಅಂತಂದ್ರೆ ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೌರ್ಣಿಮಾ ಅಂತ ಕರೀತಾರೆ. ಈ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಸರ್ಪದೋಷಗಳ ಪರಿಹಾರಕ್ಕೆ, ಯಾಕೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷ ಇದ್ರೆ ಸಂತಾನ ಆಗೋದಿಲ್ಲ, ಸರ್ಪದೋಷ ಇದ್ರೆ ದುಡ್ಡು ಬರೋದಿಲ್ಲ, ಸರ್ಪದೋಷ ಇದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಸರ್ಪದೋಷ ಇದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ಕನೆಕ್ಟೆಡ್ ಇರುತ್ತೆ. ಸೊ ನಿರಂತರವಾಗಿ ನಾಗಾರಾಧನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಳ್ಳೇದಾದ್ರಿಂದ ನಾವು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮೆಯ ದಿವಸ ಫೆಬ್ರವರಿ 24ನೇ ತಾರೀಕು ನಾವು ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಿಮ್ಮೆಲ್ಲರ ಒಂದು ನೋಡಿ ವಿಶೇಷವಾದಂತಹ ಹೋಮ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, 8 ರೀತಿಯ ವಿವಿಧವಾದಂತಹ ದ್ರವ್ಯಗಳೊಂದಿಗೆ, 8 ಟೈಪ್ಸ್, 8 ರೀತಿಯ ದ್ರವ್ಯಗಳೊಂದಿಗೆ ನಾವು 8 ಜನ ಪುರೋಹಿತರನ್ನು ಕೂರಿಸಿ 8 ರೀತಿಯ ದ್ರವ್ಯಗಳನ್ನು ತಗೊಂಡು ನಾವು ವಿಶೇಷವಾದಂತಹ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಒಂದೊಂದು ರೀತಿಯ ದ್ರವ್ಯದಿಂದ ಮಾಡುವ ಸುದರ್ಶನ ಹೋಮದಿಂದ ಒಂದೊಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಅಂದ್ರೆ ಒಂದು ದ್ರವ್ಯದಿಂದ ಧನ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಆರೋಗ್ಯ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಉದ್ಯೋಗ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಏನೋ ಗೋ ಸಮೃದ್ಧಿಯರ್ಥಂ, ಹೀಗೆ ಇನ್ನೊಂದು ದ್ರವ್ಯದಿಂದ ಮಾಟಮಂತ್ರ ದೃಷ್ಟಿದೋಷಗಳ ಪರಿಹಾರ, ಹೀಗೆ 8 ದ್ರವ್ಯಗಳು ಹಾಗೂ ವಿಶೇಷವಾಗಿ 8 ರೀತಿಯ ಸಿದ್ಧಿಗಳು, ಅಷ್ಟ ಸಿದ್ಧಿಗಳನ್ನ ಕೊಡ್ತಕ್ಕಂಥ ವಿಶೇಷವಾದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರ ವಾಗ್ದೋಷಗಳು ಪರಿಹಾರವಾಗಿ ವಿಶೇಷವಾಗಿ ವಾಕ್ಶಕ್ತಿ ಬರಬೇಕು. ನೀವು ಯಾರ ಹತ್ರ ಆಗ್ಲಿ ಏನೇ ಆಗ್ಲಿ ನಿತ್ಯ ನಿಮಿತ್ತಿಕೋ ನೀವು ಮಾತಾಡ್ತಿರೋದೆಲ್ಲದೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ವಾಕ್ಶಕ್ತಿ ಬರಬೇಕು. ವಿದ್ಯಾರ್ಥಿಗಳಿಗೂ ವಾಕ್ಶಕ್ತಿ ಬರಬೇಕು, ದೊಡ್ಡರಿಗೂ ವಾಕ್ಶಕ್ತಿ ಬರಬೇಕು. ಸೊ ಇದೆಲ್ಲ ಬರಬೇಕು ಅಂತಂದ್ರೆ ವಾಗೀಶ್ವರಿಯ ಒಂದು ಆರಾಧನೆ ಮಾಡಬೇಕು. ಆದ್ರಿಂದ ನಾವು ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಹೋಮ ವಾಗೀಶ್ವರಿ ಹೋಮ. ಈ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಅದ್ರ ಜೊತೆಗೆ ವಾಗೇಶ್ವರಿ ಹೋಮ. ಅಷ್ಟೇ ಅಲ್ಲ, ಸಂತಾನದವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಇರುವ ಎಲ್ಲ ಚಿಂತೆಗಳ ಪರಿಹಾರಕ್ಕೋಸ್ಕರವಾಗಿ ಸಂತಾನ ಗೋಪಾಲಕೃಷ್ಣ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ವಿಶೇಷವಾಗಿ ನಾವು ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದು ಅರುಣಮಣಿ ಅನ್ನುವಂಥ ಮಣಿ ಇರ್ತಕ್ಕಂಥ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಬೆರಳಿನ ಸೈಜ್ಗೆ ಅಡ್ಜಸ್ಟ್ ಆಗೋ ರೀತಿಯಲ್ಲೇ ಇರ್ತದೆ. ನೀವು ಮಧ್ಯದ ಬೆರಳಿಗೆ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯುತ್ತಮ. ಇಲ್ಲ ಅಂತಂದ್ರೆ ನಿಮ್ಮ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನೀವೇನಾದ್ರೂ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಹೋಗ್ಬೇಕು, ಏನೋ ಸಮಸ್ಯೆ ಬಂದಿದೆ, ಅಥವಾ ಮತ್ತೊಂದೇನೋ ಒಂದು ಪರಿಹಾರ ಆಗ್ಬೇಕು, ಮತ್ತೊಂದೇನೋ ಒಳ್ಳೇದಾಗಬೇಕು, ಮಾತಾಡ್ತಾ ಇದ್ದೀನಿ ಎಲ್ಲ ಒಳ್ಳೆ ವಾಕ್ಶಕ್ತಿಗೆ ಒಳ್ಳೆ ಜನಾಕರ್ಷಣೆ ಆಗಬೇಕು, ಎಲ್ಲದಕ್ಕೂ ಸಹ ಅನುಕೂಲ ಆಗುತ್ತೆ. ನಿಮ್ಮ ರಿಯಲ್ ಎಸ್ಟೇಟ್ ಇಂದ ಹಿಡಿದು ನಿಮ್ಮ ಎಲ್ಲ ಉದ್ಯೋಗಗಳ ತನಕ, ಆರೋಗ್ಯ ತನಕ ನಿಮಗೆ ಒಳ್ಳೇದಾಗ್ಲಿ. ಅವ್ರು ನೋಡ್ಲಿಕ್ಕೆ ಕೂಡ ತುಂಬಾ ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಈ ಒಂದು ಉಂಗುರವನ್ನ ಸಿದ್ಧಪಡಿಸಿದ್ದೇವೆ. ಸೊ ಈ ಒಂದು ವಿಶೇಷವಾದಂತಹ ಉಂಗುರವನ್ನ ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟಂಥವ್ರಿಗೆ ಇದನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಒಂದೊಂದು ಸಂಕಲ್ಪ ಸೇವೆಗೆ ಒಂದೊಂದು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ನಿಮಗೆ ಇದನ್ನ ಏನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಒಳ್ಳೆಯ ನಿಮ್ಮ ಆಶಯಗಳನ್ನ ಯಾವ್ಯಾವ ಉದ್ದೇಶದಿಂದ ನೀವು ದೇವತಾರಾಧನೆ ಮಾಡ್ಕೊಂಡಿರ್ತೀರೋ ಆ ಉದ್ದೇಶಗಳು ನೆರವೇರಲಿ ಅನ್ನುವಂತಹ ಸಂಕಲ್ಪ ಸೇವಾ ಪ್ರಸಾದ ಅರುಣಮಣಿಯ ಉಂಗುರ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮ್ಗಳನ್ನು ಲೈವ್ ನೋಡ್ತೀರಾ. ಪ್ರಸಾದವಾದಂತಹ ಈ ಒಂದು ಅರುಣಮಣಿಯ ಉಂಗುರ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟ್ ಅಲ್ಲಿ ಕಳಿಸ್ಕೊಡ್ತೇನೆ. ಎಲ್ಲ ಹೋಮ್ಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ್ ಜೊತೆಗೆ ಈ ಒಂದು ಅರುಣಮಣಿ ಉಂಗುರವನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯಂದು ನಾವು ಮಾಡ್ತಾ ಇರ್ತಕ್ಕಂಥ ಹೋಮ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ವಿವರಗಳನ್ನ, ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಐಂ ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೇ ದೇವಾನಾನ್ನಿಶಸಾದ ಮಂದ್ರಾ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವ ಸ್ವಿದಸ್ಯಾಃ ಪರಮಂ ಜಗಾಮ. ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ. ಸಾ ನೋ ಮಂದ್ರೇಶಮೂರ್ಜಂ ದುಹಾನಾಧೇನುರ್ವಾಗಸ್ಮಾನ್ ಉಪಸುಷ್ಟುತೈತು.